ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ದಾಖಲೆ ಬರೆದ ಸಾಗರದ ಸರ್ಕಾರಿ ಉರ್ದು ಪ್ರೌಢಶಾಲೆ, ಸಿಹಿ ಸುದ್ದಿ ಕೊಟ್ಟ ಮರು ಮೌಲ್ಯಮಾಪನೆ. ಸತತ 8ನೇ ಬಾರಿ 100 ಫಲಿತಾಂಶ ಶ್ಲಾಘಿಸಲೇಬೇಕು. ವಿಸ್ತಾರಗೊಂಡ ಭಾಗವತ್ ಆಸ್ಪತ್ರೆಯ ನೂತನ ಚಿಕಿತ್ಸಾ ವಿಭಾಗ ಉದ್ಘಾಟನೆ. ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳವರ ನುಡಿ, ವೈದ್ಯರಲ್ಲಿ ನೈಪುಣ್ಯ ಬೇಕು, ಜೊತೆಗೆ ಕಾರುಣ್ಯ ಇರಲೇಬೇಕು. ವೈದ್ಯರಾದವರಿಗೆ ಚಿಕಿತ್ಸೆ ನೀಡುವ ನೈಪುಣ್ಯ ಬೇಕು, ಆದರೆ ಅಷ್ಟೇ ಸಾಕಾಗುವುದಿಲ್ಲ, ಜೊತೆಗೆ ಕಾರುಣ್ಯವೂ ಇರಬೇಕು ಎಂದು ಹೊಸನಗರ ಶ್ರೀ ರಾಮಚಂದ್ರ ಪರಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿ ಹೇಳಿದರು. ಸಾಗರದಲ್ಲಿ ವಿಸ್ತಾರಗೊಂಡ ಭಾಗವತ್ ಆಸ್ಪತ್ರೆಯ ನೂತನ ಚಿಕಿತ್ಸಾ ವಿಭಾಗವನ್ನು ಉದ್ಘಾಟಿಸಿ ನಂತರ ಅವರು ಆಶೀರ್ವಚನ ನೀಡುತ್ತಿದ್ದರು. ಯಾವಾಗ ಅತ್ಯಂತ ತುರ್ತು ಇದೆ ಆವಾಗ ರೋಗಿಯ ಕರೆಗೆ ಸ್ಪಂದಿಸದವನು ವೈದ್ಯನಾಗುವುದಿಲ್ಲ. ವೈದ್ಯ ಎನ್ನುವುದು ಕರುಣೆ ಮತ್ತು ಆರೈಕೆಯ ಮೂಲ. ಹಾಗಾಗಿ ವೈದ್ಯ ವೃತ್ತಿಯಲ್ಲಿ ನೈಪುಣ್ಯ ಮತ್ತು ಕಾರುಣ್ಯ ಎಲ್ಲಿ ಇರಲಿದೆಯೋ ಅಂತಹ ಆಸ್ಪತ್ರೆಯೂ ವಿಸ್ತಾರಗೊಳ್ಳಲಿದೆ, ಜನರು ಅನುಕೂಲ ಹೊಂದಲಿದ್ದಾರೆ ಎಂದರು. ಅನೇಕ ತುರ್ತು ಸಂದರ್ಭದಲ್ಲಿ ಎಷ್ಟು ಹತ್ತಿರ ಆಸ್ಪತ್ರೆ ದೊರೆತಿದೆಯೋ ಅಷ್ಟು ಜನರಿಗೆ ಅನುಕೂಲ ಮತ್ತು ಜೀವ ಉಳಿಸುವುದಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ಇಂತಹ ಊರುಗಳಲ್ಲಿಯೂ ಆಸ್ಪತ್ರೆ ಬೆಳೆಯಬೇಕು. ಅಂತೆಯೇ ಇಲ್ಲಿನ ಭಾಗವತ್ ಆಸ್ಪತ್ರೆ ಇಲ್ಲಿನ ಜನರಿಗೂ ಒಳಿತಾಗುವ ಉದ್ದೇಶ ಹೊಂದಿ ಬೇರೆ ಬೇರೆ ರೋಗಕ್ಕೆ ಸಂಬಂಧಿಸಿದ ವಿಭಾಗವನ್ನು ತೆರೆಯುತ್ತಿರುವುದು ಒಳ್ಳೆಯ ಬೆಳವಣಿಗೆ. ಜೊತೆಗೆ ಈ ವೈದ್ಯ ಕುಟುಂಬ ಆಧ್ಯಾತ್ಮಿಕವಾದ ಭಾವನೆಗಳನ್ನು ಹೊಂದಿರುವುದು ಅದೊಂದು ಶಕ್ತಿ ಎಂದ ಅವರು, ವೈದ್ಯರಿಗೆ ಆಶೀರ್ವದಿಸುವುದೆಂದರೆ ಸಮಷ್ಟಿ ಸಮಾಜಕ್ಕೆ ಆಶೀರ್ವದಿಸಿದಂತೆಯೇ ಎಂದರು. ಈ ವೇಳೆ ಭಾಗವತ್ ಆಸ್ಪತ್ರೆಯ ಹಿರಿಯ ವೈದ್ಯರಾದ Doctor Ramachandra Bhagwat, Nalini Bhagwat, Doctor Krishan Bhagwat, Doctor Sumanth ಮತ್ತಿತರ ವೈದ್ಯರ ತಂಡ ಹಾಗೂ ಸಿಬ್ಬಂದಿ ಹಾಗೂ ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಇದ್ದರು.
ಹಾಗೆ ಜೀವನದಲ್ಲಿ ಒಂದೊಂದು ನಿಮಿಷವೂ ಮುಖ್ಯ ಆಗುವ ಸಮಯಗಳು ಕೂಡ ಇರ್ತವೆ. 5 ನಿಮಿಷ ಬೇಗ ಆಗಿದ್ರೆ ಒಳ್ಳೇದಿತ್ತು, ಅರ್ಧ ಗಂಟೆ ಬೇಗ ಆಗಿದ್ರೆ ಒಳ್ಳೇದಿತ್ತು ಅನ್ನೋ ಸಮಯಗಳು ತುಂಬ ಇರ್ತವೆ ಅಂತ. ಆ ಸಮಯದಲ್ಲಿ ನಮಗೆಷ್ಟು ಹತ್ತಿರ ನಮಗೆ ಬದುಕುವ ದಾರಿ ಸಿಗ್ತದೋ ಅಷ್ಟು ನಮ್ಮ ಪುಣ್ಯ, ಅಷ್ಟು ನಮ್ಮ ಭಾಗ್ಯ. ಈ ಆಸ್ಪತ್ರೆ ವಿಶೇಷ ಅದೇ ಅಂತ. ಒಂದು ಅಪಘಾತ ಆಗಿದೆ ಅಥವಾ ಒಂದು ಈಗ ತಾನೇ ಸುಮಂತ್ ಹೇಳಿದ ಹಾಗೆ ಪಾರ್ಶ್ವಾಘಾತ ಆಗಿದೆ, ಸಮಯ ತುಂಬ ಮುಖ್ಯ ಆಗ್ಬಿಡ್ತದೆ. ಇಲ್ಲಿಂದ ಶಿವಮೊಗ್ಗಕ್ಕೆ ಎಷ್ಟು ಹೊತ್ತು ಬೇಕು, ಆ ಹೊತ್ತು ಜೀವನವನ್ನೇ ಕಳೀಬೋದು, ಜೀವವನ್ನು ಕಳೀಬೋದು, ಎರಡು ಸಾಧ್ಯತೆ ಇದೆ. ಈ ಪಾರ್ಶ್ವಘಾತ ಅಂದರೆ ಜೀವನ ಕಳೀಬೋದು, ಜೀವ ಇರ್ತದೆ, ಜೀವನ ಇರೋದಿಲ್ಲ ವಿಶೇಷವಾಗಿ, ಹೀಗೂ ಆಗ್ಬೋದು. ಆದರೆ ಇನ್ನು ಕೆಲವು ಸಂದರ್ಭಗಳಲ್ಲಿ ಜೀವವೇ ಹೋಗ್ಬೋದು. ಹಾಗಾಗಿ ಎಷ್ಟು ಹತ್ತಿರ ವೈದ್ಯರು ಸಿಗ್ತಾರೆ, ಎಷ್ಟು ಹತ್ತಿರ ವ್ಯವಸ್ಥೆಗಳು ಸಿಗ್ತವೆ, ಎಷ್ಟು ಹತ್ತಿರ ಒಳ್ಳೆ ಚಿಕಿತ್ಸೆ ಸಿಗ್ತದೆ ಅನ್ನೋದು ತುಂಬ ಮುಖ್ಯ ಆಗಿಬಿಡ್ತದೆ ಅಂತ.
ಆ ದೃಷ್ಟಿಯಿಂದ ನೋಡಿದಾಗ ನಮ್ಮ ಸಾಗರದ ಜನ ಯೋಗವಂತರು. ಯಾಕೆಂದರೆ ಅವ್ರು ಏನು ವಿಶೇಷ ಪ್ರಯತ್ನ ಮಾಡದೆ ತಾನೇ ಕೆಲವು ದೈವಾನುಗ್ರಹ ಆಗ್ತಾ ಇರ್ತದೆ ಅವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ. ಹಾಗೆ ಈ ಆಸ್ಪತ್ರೆ ಕೂಡ ಈಗ ಇಲ್ಲೇನು ಚಳುವಳಿ ಮಾಡಿಲ್ಲ, ಆಂದೋಲನ ಮಾಡಿಲ್ಲ, ಇಂಥದ್ದೊಂದು ವ್ಯವಸ್ಥೆ ಬೇಕು ನಮಗೆ ಇಲ್ಲಿ ಅಂತ ಹೋರಾಟ ಮಾಡಿಲ್ಲ, ಅದು ಭಾರಿ ದೊಡ್ಡ ಪ್ರಯತ್ನವನ್ನು ಏನು ಸಾಗರದ ಜನ ಮಾಡಿಲ್ಲ. ಆದರೆ ಇಂತಹ ಒಳ್ಳೆಯ ಜನ ಊರಲ್ಲಿ ಇದ್ದಾಗ ಏನಾಗ್ತದೆ ಅಂದರೆ ತಾನಾಗಿ ಅಪೇಕ್ಷೆ ಪಡದೆ ಒತ್ತಾಯ ಮಾಡದೆ ವ್ಯವಸ್ಥೆಗಳು ನಿರ್ಮಾಣ ಆಗ್ತವೆ. ರಾತ್ರಿ ಕರೆ ಮಾಡಿದರೆ ಉತ್ತರಿಸುವಂಥ ವೈದ್ಯರ ಕುಟುಂಬ ಇದು. ರಾತ್ರಿ ಮೇಲೆ ವೈದ್ಯರ ಅಗತ್ಯ ಬಂತು ಅಂದರೆ ಹೇಳುವವರು, ಉತ್ತರ ಕೊಡುವವರು, ಸ್ಪಂದನೆ ಮಾಡುವವರು ಭಾಗವತರು. ಅವರ ಕುಟುಂಬ ತುಂಬ ಹೆಮ್ಮೆ ಅಂತ ಅನಿಸ್ತದೆ ನನಗೆ. ಯಾಕೆಂದರೆ ಇಲ್ಲಿದ್ರೆ ಒಂದು ವೈದ್ಯನೇ ಆಗೋದಿಲ್ಲ ಅಂತ. ಯಾಕೆಂದರೆ ಯಾವಾಗ ಅತ್ಯಗತ್ಯ ಇದೆ ಆ ಸಮಯದಲ್ಲಿ ಎಲ್ಲವನ್ನು ಪಕ್ಕಕ್ಕಿಟ್ಟು ಹೋಗಿ ಜೀವ ಉಳಿಸ್ತಾ ಇದ್ರೆ ಅಥವಾ ತಕ್ಕ ಚಿಕಿತ್ಸೆ ಮಾಡದೇ ಇದ್ರೆ ವೈದ್ಯತ್ವವೇ ಪೂರ್ಣ ಆಗೋದಿಲ್ಲ ಅಂತ. ಯಾಕೆಂದರೆ ಈ ವೈದ್ಯತ್ವ ಅನ್ನೋದು ಕರುಣೆ ಜೊತೆಗಿರುವಂಥದ್ದು. ಕರುಣೆ ತುಂಬ, ಅದರ ಬೇಸ್ ಕರುಣೆ ಅಂತ, ಅದರ ಆಧಾರ ಕರುಣೆ ಅಂತ. ಕನಿಕರದ ಮೇಲೆ ಈ ಶಾಸ್ತ್ರ ಹುಟ್ಟಿರುವಂಥದ್ದು. ಇನ್ನೊಂದು ಜೀವ ಕಷ್ಟದಲ್ಲಿದ್ದಾಗ ಆ ಕಷ್ಟ ಪರಿಹಾರ ಮಾಡಬೇಕು ಅನ್ನೋ ಭಾವದಲ್ಲಿ ತಾನೇ ಈ ಶಾಸ್ತ್ರ ಹುಟ್ಟಿರುವಂಥದ್ದು. ಹಾಗಾಗಿ ಆ ಎರಡು ಸಂಗತಿಗಳು ವೈದ್ಯರಾಗಿ ಅವ್ರು ಏನು ಅನ್ನೋದನ್ನ ತೋರಿಸ್ತದೆ ಅಂತ. ಅಂದರೆ ವೈದ್ಯರಾಗಿ ಚಿಕಿತ್ಸೆ ಮಾಡದಿರತಕ್ಕಂಥ ನೈಪುಣ್ಯ ಒಂದು ಬೇರೆ, ಆ ನೈಪುಣ್ಯ ಬೇಕು. ನೈಪುಣ್ಯ ಜೊತೆಗೆ ಕಾರುಣ್ಯವೂ ಬೇಕು. ತುಂಬ ದೊಡ್ಡ ಗುಣ ಅದು ಕಾರುಣ್ಯ ಅನ್ನುವಂಥ ಒಂದು. ರೋಗಿಗಳಿಗೆ ಅನುಕೂಲ ಆಗಬೇಕು ಅನ್ನೋ ಭಾವ ತುಂಬ ಮುಖ್ಯವಾಗಬೇಕು ಅಂತ. ಇವತ್ತು ವೈದ್ಯ ವೃತ್ತಿಯಲ್ಲಿ ಕರುಣೆ ತುಂಬ ಕಡಿಮೆ ಆಗ್ತಾ ಇದೆ. ವೈದ್ಯ ವೃತ್ತಿ ಅಂತ ಆಗ್ತಾ ಬಂದ ಮೇಲೆ ಅದು ಎಷ್ಟೋ ಸತಿ ಕರುಣೆ ಕಡಿಮೆ ಆಗ್ಬಿಡ್ತಿದೆ ಅಲ್ಲಿ ಅಂತ. ಆದರೆ ಇಲ್ಲಿ ನಾವು ಅದನ್ನ ಇವರು ಮಾಮೂಲಿ ವೈದ್ಯರ ತರಹ ಅಲ್ಲ ಅಂತ, ನೀವು ಇದನ್ನು ನಿರೀಕ್ಷೆ ಮಾಡೋಕೆ ಸಾಧ್ಯವಿಲ್ಲ ಅಂತ. ಈಗಿನ ತಲೆಮಾರಿನ ವೈದ್ಯರುಗಳು ಅವರು ಇಲ್ಲಿಗೆ ಹಿಡಿದು ಬರೋದಿಲ್ಲ ಅಂತ ಸಾಮಾನ್ಯವಾಗಿ ಅಂತ. ವೈದ್ಯರದ್ದೇ ವೇದಘೋಷ ಮತ್ತು ವೈದ್ಯರದ್ದೇ ಭಜನೆ, ತಬಲ ನುಡಿಸೋದು ವೈದ್ಯರೇ. ಅದಕ್ಕೆ ಸುಮಂತ್ ಹಾಡಿದ್ರೆ ಕಿಶನ್ ತಬಲ ನುಡಿಸೋದು, ಅಥವಾ ಇವರುಗಳೆಲ್ಲ ಹಾಡಿದಾಗ ಎಲ್ಲರೂ ಹಾಡಿದ್ರು, ಇಲ್ಲಿ ಮಕ್ಕಳು ಕೂಡ ಹಾಡಿದ್ರು ಅಂತ. ಒಂದು ಆಸ್ಪತ್ರೆ ಅಂದರೆ ವೈದ್ಯರು ಅಂದರೆ ಇದೆಲ್ಲ ಬೇಕು ಅಂತ ನಮ್ಗೆ ಅನ್ಸೋಂಥದ್ದು ಅಂತ. ಅಂದರೆ ಅದೊಂದು ಮಾನವತ್ವ ಪೂರ್ಣ ಆಗಬೇಕು ಅಂದರೆ ಈ ಅಂಶಗಳು ಬೇಕು ಅಂತ. ಅದು ತುಂಬ ಒಳ್ಳೆ ಮಾತು. ಚಿಕಿತ್ಸೆ ಕೊಡೋದು ನಾವು, ಜೀವ ಉಳಿಸೋದು ಭಗವಂತ ಅಂತ ತುಂಬ ಮುಖ್ಯವಾದ ಮಾತು. ದೊಡ್ಡವನಾದ್ಮೇಲೆ ಯಾರು ಮತ್ತೆ ಮಗುವಾಗ್ತಾನೋ ಅವನೇ ಯೋಗಿ ಆಗ್ತಾನೆ. ಪೂರ್ತಿ ಬೆಳೆದ ಮೇಲೆ ಮಗುವಿನ ಮನಸ್ಸು ಯಾರಿಗೆ ಬರುತ್ತೋ ಅಥವಾ ಇರುತ್ತೋ ಅದೇ ಯೋಗಿತ್ವ ಅಂದರೆ ಅದೇ ಅಂತ ಬಲ್ಲವರು ಹೇಳೋದುಂಟು. ಹಾಗಾಗಿ ಮಕ್ಕಳ ಆಸ್ಪತ್ರೆಗೆ ಹೋಗ್ಬಾರ್ದು ಅಂತ ಏನಿಲ್ಲ, ಯೋಗಿಗಳು ಬರ್ಬಾರ್ದು ಮಕ್ಕಳ ಆಸ್ಪತ್ರೆಗೆ ಅಂತ ಅನ್ಕೊಳ್ತೇವೆ ನಾವು. ಅಂತೂ ಈ ಸಂಸ್ಥೆಗೆ ಇಡೀ ಸಾಗರ ನಗರ ಸುತ್ತಮುತ್ತಲಿನ ಹಳ್ಳಿಗಳು ಅದಕ್ಕೆ ಸಾಥ್ ಕೊಡಲಿ, ಸ್ಪಂದಿಸಲಿ, ಈ ಆಸ್ಪತ್ರೆಯನ್ನು, ಈ ವೈದ್ಯರುಗಳನ್ನು ಪ್ರೀತಿಸಲಿ, ಅವರಿಗೆ ಒತ್ತಾಸೆ ಕೊಡಲಿ, ಅವರ ಮುಂದಿನ ಪೀಳಿಗೆ ಕೂಡ ಹೀಗಾಗಬೇಕು, ಅದಕ್ಕೆ ಒತ್ತಾಸೆ ಕೊಡಲಿ ಎಂಬುದಾಗಿ ನಾವು ಆಶಿಸುವಂಥದ್ದು. ಹಾಗೆ ಇಲ್ಲಿ ಬಂದು ಹೋದವರೆಲ್ಲ ತಮ್ಮ ಕಷ್ಟ ಕಳ್ಕೊಂಡು ಹೋಗುವಂತೆ ಆಗಬೇಕು. ಯಶಸ್ವಿ ವೈದ್ಯ ಅಂದರೆ ಎಷ್ಟೋ ಸಾವಿರ ಕುಟುಂಬ ಉಳಿದಿದೆ ಅಂತ ಅರ್ಥ ಅವರಿಂದಾಗಿ ಅಂತ. ಹಾಗಾಗಿ ಅಂಥ ಯಶಸ್ಸನ್ನು, ಅಂಥ ಶ್ರೇಯಸ್ಸನ್ನು ನಿಮಗೆ ಮತ್ತು ನಿಮ್ಮ ಮೂಲಕ ಇಡೀ ಸಮಾಜಕ್ಕೆ ನಾವು ಹಾರೈಸ್ತೇವೆ. ಒಂದು ಆಸ್ಪತ್ರೆಗೆ ಆಶೀರ್ವಾದ ಮಾಡೋದು, ವೈದ್ಯರಿಗೆ ಆಶೀರ್ವಾದ ಮಾಡೋದು, ಸಮಾಜಕ್ಕೆ ಆಶೀರ್ವಾದ ಮಾಡೋದು ಎರಡು ಒಂದೇ.
ಹಳ್ಳಿಯ ಮಕ್ಕಳೇ ವ್ಯಾಸಂಗ ಮಾಡುತ್ತಿರುವ ಪಟ್ಟಣದ ಹೃದಯ ಭಾಗದಲ್ಲಿರುವ ಈ ಉರ್ದು ಸರ್ಕಾರಿ ಪ್ರೌಢಶಾಲೆ ಸತತ 8ನೇ ಬಾರಿ ಎಸ್ಎಸ್ಎಲ್ಸಿಯಲ್ಲಿ 100ಕ್ಕೆ 100 ಫಲಿತಾಂಶ ಪಡೆದಿದೆ. ಈ ಮೂಲಕ ರಾಜ್ಯದಲ್ಲಿಯೇ ಉರ್ದು ಸರ್ಕಾರಿ ಪ್ರೌಢಶಾಲೆಯೊಂದು ಸತತ 100ನೇ ಸಾಧನೆಯ ವಿಶಿಷ್ಟ ದಾಖಲೆ ಬರೆದಿದೆ. 2011ರಲ್ಲಿ ಆರಂಭಗೊಂಡು ಇದೀಗ 12 ಶೈಕ್ಷಣಿಕ ವರ್ಷ ಪೂರ್ಣಗೊಳಿಸಿರುವ ಈ ಪ್ರೌಢಶಾಲೆಯಲ್ಲಿ ಕಳೆದ 8 ಸತತ ಶೈಕ್ಷಣಿಕ ವರ್ಷದಿಂದಲೂ 100ಕ್ಕೆ 100 ಫಲಿತಾಂಶ ನೀಡುತ್ತಾ ಬಂದಿರುವುದಲ್ಲದೆ 2014-15ರಲ್ಲಿಯೂ 100% ಫಲಿತಾಂಶವೂ ಸೇರಿ ಒಟ್ಟು 12 ವರ್ಷದ 9 ಶೈಕ್ಷಣಿಕ ವರ್ಷದಲ್ಲಿ 100ರ ಸಾಧನೆ ಮಾಡಿರುವ ಮೂಲಕ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿ ಸಾಧನೆ ಮಾಡಿದ ಮತ್ತೊಂದು ಶಾಲೆ ಇಲ್ಲ ಎನ್ನುವ ಕೀರ್ತಿ ಸಾಗರಕ್ಕೆ ತಂದಿದೆ. ಮೇ 2ರಂದು ಫಲಿತಾಂಶ ಪ್ರಕಟಗೊಂಡಾಗ ಓರ್ವ ವಿದ್ಯಾರ್ಥಿ ಒಂದು ವಿಷಯದಲ್ಲಿ ಅನುತ್ತೀರ್ಣ ಎಂದು ಫಲಿತಾಂಶ ಬಂದಿತ್ತು. ತೇರ್ಗಡೆ ಆಗುವ ವಿಶ್ವಾಸದಿಂದಿದ್ದ ಆ ಮಗು ಮರು ಮೌಲ್ಯಮಾಪನ ಹಾಕಿದಾಗ ಅದಕ್ಕೆ ತೇರ್ಗಡೆಯ ಅಂಕ ಬಂದಿರುವುದು ರುಜುವಾಗಿದೆ. ಈ ಮೂಲಕ ಆ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. 19 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಅದರಲ್ಲಿ 4 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿಯೂ, 12 ಜನ ಪ್ರಥಮ ದರ್ಜೆಯಲ್ಲಿಯೂ ಹಾಗೂ 2 ದ್ವಿತೀಯ ದರ್ಜೆಯಲ್ಲಿಯೂ ತೇರ್ಗಡೆಯಾಗಿದ್ದಾರೆ. ಈ ಕುರಿತು ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್ ಅವರು ತಮ್ಮ ಖುಷಿಯನ್ನು ಹಂಚಿಕೊಂಡಿದ್ದು ಹೀಗೆ.
SSLCಯಲ್ಲಿ 100ಕ್ಕೆ 100 ಫಲಿತಾಂಶವನ್ನು ದಾಖಲಿಸಿದೆ. ಒಂದು ವಿದ್ಯಾರ್ಥಿ ಅನುತ್ತೀರ್ಣಗೊಂಡಿರ್ತಕ್ಕಂಥದ್ದು ಮರು ಮೌಲ್ಯಮಾಪನದಲ್ಲಿ ಉತ್ತೀರ್ಣರಾಗೋದ್ರ ಮೂಲಕ 100ಕ್ಕೆ 100 ಫಲಿತಾಂಶವನ್ನು ದಾಖಲಿಸಿದಂತಾಗಿದೆ. ಸತತವಾಗಿ ಉರ್ದು ಮಾಧ್ಯಮದ ಪ್ರೌಢಶಾಲೆಗಳಲ್ಲಿ ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ಸತತ 8ನೇ ಬಾರಿಗೆ ಈ ಶಾಲೆ 100ಕ್ಕೆ 100 ಫಲಿತಾಂಶವನ್ನು ದಾಖಲಿಸಿದೆ. ಪರೀಕ್ಷೆಗೆ ಕೂತಿರ್ತಕ್ಕಂಥ 19ಕ್ಕೆ 19 ವಿದ್ಯಾರ್ಥಿಗಳು ಕೂಡ ಉತ್ತೀರ್ಣರಾಗಿರ್ತಾರೆ. ಕುಮಾರಿ ಗುಲ್ಪಿಯಾ ಇವಳು 625ಕ್ಕೆ 559 ಅಂಕಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಶಾಲೆಗೆ ಪ್ರಥಮ ಬಂದಿದ್ದಾಳೆ. ಕುಮಾರಿ ಅಸ್ಫಿಯಾ ಬಾನು 549 ಅಂಕಗಳೊಂದಿಗೆ ದ್ವಿತೀಯ ಸ್ಥಾನ. ಹಾಗೆಯೇ ಕುಮಾರಿ ಬಾನು ಮೇರಾ ಇವಳು 539 ಅಂಕಗಳೊಂದಿಗೆ ಶಾಲೆಗೆ ತೃತೀಯ ಸ್ಥಾನವನ್ನು ಪಡೆದಿರ್ತಾಳೆ. ಹಾಗೆಯೇ ಕುಮಾರಿ ಸೈಫಾ ಎಂಬತಕ್ಕಂಥ ವಿಶೇಷ ಚೇತನ ವಿದ್ಯಾರ್ಥಿನಿ ಪ್ರಥಮ ಪ್ರಯತ್ನದಲ್ಲಿಯೇ SSLCಯನ್ನು ಉತ್ತೀರ್ಣಗೊಂಡಿರ್ತಕ್ಕಂಥದ್ದು ಶಾಲೆಯ ಗುಣಾತ್ಮಕ ಶಿಕ್ಷಣಕ್ಕೆ ಹಿಡಿದ ಕೈಗನ್ನಡಿಯಂತೆ ಇದೆ. ಈ ಸಾಧನೆಗೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.